ನಮೋ ನಮೋ ನಿಮಿಸುವೆ ಬಾ ಶಾರದ, ನಮೋ ನಮೋ ನಿಮಿಸುವೆ ಬಾ ಶಾರದ, ನಮೋ ನಮೋ ನಿಮಿಸುವೆ ಬಾ ಶಾರದ. ಏ ತ್ರಿಲೋಕ ಸಂಚಾರ ಮಾಡುವಂತ ನಿನ್ನ ಪುತ್ರ ಅನಸೇದ ನಾರದ. ಏ ತ್ರಿಲೋಕ ಸಂಚಾರ ಮಾಡುವಂತ ನಿನ್ನ ಪುತ್ರ ಅನಸೇದ ನಾರದ. ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬರದ, ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬರದ, ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬರದ. ಏ ಆರು ಶಾಸ್ತ್ರ 18 ಪುರಾಣದೊಳಗ ಸುರವಿಗೆ ನಿನ್ನ ಬೇರದ. ಏ ಆರು ಶಾಸ್ತ್ರ 18 ಪುರಾಣದೊಳಗ ಸುರವಿಗೆ ನಿನ್ನ ಬೇರದ. ಅಂತ್ಯ ಮಾಡಿ ದೇಶ ಕೀರ್ತಿ ಮೆರದ, ಅಂತ್ಯ ಮಾಡಿ ದೇಶ ಕೀರ್ತಿ ಮೆರದ, ಅಂತ್ಯ ಮಾಡಿ ದೇಶ ಕೀರ್ತಿ ಮೆರದ. ಏ ಕಂದರಾಜ ಕಾಸಿಂಚಗ ಕೃಪೆ ಮಾಡೋ ಕರುಣಾಮೃತ. ಏ ಕಂದರಾಜ ಕಾಸಿಂಚಗ ಕೃಪೆ ಮಾಡೋ ಕರುಣಾಮೃತ.
ಏನೇನ್ ಮಾತಾಡಿ ಹೋದ್ರಿಪ್ಪ ಮಷಿನ್ ಅವರು?
ಏನ್ ಅಂದ್ರವ?
ಏ ಬಾಬಾ ಮಾತಾಡಿದ್ರಲ್ಲಪ್ಪ.
ಹಾ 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 ಏನಂತ ಹೇಳ್ಯಾರ?
ಏನೇನ್ ಕೇಳ್ಯಾರ ಸುರುತ್ಲೆ ಎದ್ದು?
ಹೇ, ಅವ್ರವ್ರು ಆ ಕಡೆ ಒಂದ್ ಗಾಡಿ ಈ ಕಡೆ ಒಂದ್ ತಂದು ಹುಗಿಸ್ಬಿಟ್ಟಾರಲ್ವ?
ಹೌದಲ್ಲ, ಈ ಮಷಿನ್ ಅವ್ರ ಗಾಡಿ ರೋಡಿನ ಮ್ಯಾಗ ಬರಂಗ್ ಕಾಣಲಿದು.
ಏ, ಬರಲ್ಲ ಇದು ಗಾಡಿ.
ಯಾವತ್ತು ರೋಡ್ ಬಿಟ್ಟು ಗಟ್ರಕ್ಕೆ ಹೋಗಿ ಬೀಳಂಗ್ ಕಾಣ್ತದಿದು.
ಒಟ್ ರೋಡ್ ಹಿಡಿದು ಬರಲ್ಲ ಇದು ಗಾಡಿ.
ಹೌದಲ್ಲ, ಅದಕ್ಕೆ ಏನು ಸಮಸ್ಯೆ ಬಂದೈತ್ ನಮಗ?
ಏನ್ ಬಂದಂದ್ರವ?
10 ಮಂದಿ ಬಳಕೆಲ್ಲ ಕೈ ಮುಗಿದು ಹೇಳ್ತೀನಿ, ಧೈರ್ಯದಲ್ಲಿ ದೇವರ ಮಾತ್ರ ಇರ್ತಾನ.
ಹೌದು. ಹಾ ಹಾ ದೈವ ಇದ್ದ ದೇವ್ರ ಇರ್ತಾನ.
ದೇವರಂತ ನಡ್ಕೊಂಡವ್ರಿಗೆ ಮಾತ್ರ ಸಿಕ್ಕೇ ಸಿಗ್ತಾನ.
ನಡ್ಕೊಂಡವ್ರಿಗೆ ಆಟ ಸಿಗ್ತಾನೆ, ಮತ್ತೆ ಬೇರೆದವ್ರಿಗೆ ಸಿಗಂಗಿಲ್ಲ.
ಇವ್ರ ಮಾತು ಕೇಳಿ ಬರೀ 10 ಮಂದಿ ನಡ್ಕೊಂಡು ಮನೆಗೆ ಹೋಗಿರಿ ಮತ್ತೆ ದೇವರಿಗೆ.
ಹಾ ಹಾ ಹೌದಲ್ರಿ.
ಹೌದಲ್ಲ, ಹಿಂಗೆ ಮಾಡ್ತೀರ ನಾಲ್ಕು ದುಡ್ಡು ತಗೊಂಡು ಊರ್ ಹದಿಗೆಡಿಸಿಟ್ಟು ಹೋಗಿಯೋ.
ಹೌದಲ್ರಿ.
ಎಳ ಮಸಿ ಮಾರಿವ ಯಾವ ಸಂತ್ಯಾಗ ತಂದಿ ಹಿಡ್ಕೊಂಬಂದ್ ನಾಯಿಗಿತ್ಲೆ ಹೆಂಗ್ ಕೂತಾವಲ್ಲ
ಹಾ ಹಾ ಇಲ್ಲೇ ಹಿಡ್ಕೊಂಡ್ ಬಂದಾರ ಆಚಾರ್ಯ ಬಸವ ಕಲ್ಯಾಣದಾಗ ಹೋಗಿ.
ಬಸ್ಸು ಕಲ್ಯಾಣದಾಗ. ಹೌದಲ್ಲ, ಅದಕ್ಕಿಪ್ಪ ನಮಗೇನು ಸಮಸ್ಯೆ ಬಂದದ?
ಹೌದು. ಹ್ಯಾಂಗ ಬಂದಂದ್ರಿವ?
ದೇವರ ದೇವರ ಅನ್ಕೋತ ಅಲ್ಲೇ ಮಷಿನ್ ಕುಂಡ್ರಬೇಕಾಗಿತ್ತಲ್ಲ.
ನಮಗ ಅಲ್ಲೇ ಜರ ಸಂಶಯ ಬರತ್ತರಿ.
ಹೆಂಗ ಸಮಸ್ಯೆ ಬರ್ಲಾಗ್ತದ?
ನಾ ಹೌದು, ನೀನು ನಾಮ ಹೌದು, ಏನೇನೋ ಪದ ಅಂದ್ರಲ್ರಿ ಅವರು.
ಕ್ಯಾಲಿ ಆಡಿ ಹೋಗ್ಯಾರ ಬಿಡು.
ಹಾ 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 ಆದ್ರೆ ಅವ್ರ ದೇವ್ರ ಹ್ಯಾಂಗ ನಮ್ಗೆ ತೋರಿಸ್ಕೊಟ್ರೆ ಬಹಳ ಪುಣ್ಯ ಬರ್ತದ.
ಹೌದಲ್ರಿಪ್ಪ, ದೇವ್ರ ಹೆಂಗದಾನ?
ಹೌದು.